ನಮಸ್ಕಾರ ವೀಕ್ಷಕರೇ, ಇಂದು ನಾವು ಕೆರೂರು ಮಾರ್ಕೆಟ್ಗೆ ಆಗಮಿಸಿದ್ದೇವೆ. ಇಲ್ಲಿ ಒಂದು ವಿವಿಧ ತಳಿಯ ಎತ್ತುಗಳು ಇಂದು ಮಾರ್ಕೆಟ್ ಅಲ್ಲಿ ಆಗಮಿಸಿದಾವೆ. ಹಾಗೆ ಖರೀದಿಗಾರರು ಆಮೇಲೆ ಮಾರಾಟಗಾರರು ಸಹ ಇವತ್ತಿನ ಮಾರ್ಕೆಟ್ ನಲ್ಲಿ ತಮ್ಮ ತಮ್ಮ ಒಂದು ಬೇಡಿಕೆಗೆ ಅನುಸಾರವಾಗಿ ಎತ್ತುಗಳನ್ನ ನೋಡ್ತಾ ಇದ್ದಾರೆ. ಹಾಗೆ ತುಂಬಾ ಒಂದು ವಿವಿಧ ತಳಿಯ ಎತ್ತುಗಳು ಇವತ್ತು ಮಾರ್ಕೆಟ್ ನಾಗ ಆಗಮಿಸಿದಾವೆ. ಆಮೇಲೆ ದೊಡ್ಡ ಪ್ರಮಾಣದ ಎತ್ತುಗಳು ಇದಾವೆ, ಆಮೇಲೆ ಚಿಕ್ಕ ಪ್ರಮಾಣದ ಎತ್ತುಗಳು ಇವತ್ತು ಮಾರ್ಕೆಟ್ನಾಗ ಬಂದಾವೆ. ನೀವೇ ನೋಡ್ತಾ ಇದ್ದೀರಾ. ಹೀಗಾಗಿ ಎತ್ತುಗಳನ್ನ ಯಾರ್ಯಾರು ಖರೀದಿ ಮಾಡ್ತಾ ಇದ್ರ ಅಂತ ವೀಕ್ಷಕರು ನೋಡ್ರಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ. ಯಾವ್ರೇನಾದ್ರು ಗೋಕಾಕ.
ಗೋಕಾಕ್ ರೀ. ಹಾಂ, ಐದ್ರಿ.
ಎಷ್ಟು ಎತ್ತು ತಂದ್ರಿ? 5 ಜೊತೆ ತಂದ್ರಿ.
ಹಾಂ ರೀ.
ಹಾ ಹಾ. ಎಷ್ಟೆಲ್ಲ ಅದಾವ್ರಿ?
ಇವ ಹಲ್ಲು ಹಚ್ಚಿಲ್ರಿ, ಇವ ಎಡಲ್ಲಿ ಎಡಲ್ಲಿ ಅವ್ರಿ.
ಎರಡಲ್ಲ ಅದಾವ್ರಿ.
ಹಾಂ,
ಹೆಂಗ ಮಾರ್ಕೆಟ್ ಹೆಂಗೈತ್ರಿ ಇವತ್ತು?
ಇವ ಮಾರ್ಯಾವ್ರಿ ಯಾರ.
ಹೌದು, ಹೆಂಗ್ ಮಾರ್ಯಾವ್ರಿ?
46 ರೀ.
46.
ಹಾಂ ರೀ.
ಊರ್ ಮಸ್ತ್ ಅದ್ರಿ, ಹೌದಲ್ರಿ?
ಹಾಂ ಹಾಂ.
ಹೇಗೆ ಅವ್ರು
ಇವು ಮಾರಿಲ್ರಿ, ಅದು ಮಾರಿಲ್ರಿ, ಇನ್ನು ಒಂದ್ ಕರ ಮಾರಿ ಹೋಗೈತ್ರಿ.
ಇನ್ನೂ ಅದು ಹೌದನ್ರಿ?
ಹಾಂ.
ಹಾಂ, ಈಗ ಏನ್ ರೇಟ್ ಐತ್ರಿ?
ಏನ್ ಐತ್ರಿ, ಸಾಧಾರಣ ಐತ್ರಿ.
ಹೌದ್ರಿ?
ಹಾಂ ರೀ.
ಏನ್ ಹೇಳ್ತಾರ್ರಿ ಈಗ?
ಏನಿಲ್ರಿ, ರೇಟ್ ಅಟ ಬಿತ್ತಾನ್ ಮುಗ್ದಾರಲ್ಲ, ರೇಟ್ ಅಟ್ ಕಮ್ಮಿನ ಐತ್ರಿ.
ಹ್ಞೂ, ಹೌದನ್ರಿ?
ಹಾಂ ರೀ.
ಈಗ ಎಷ್ಟು ಬಂದ್ರೆ ನೀವು ಬಿಡ್ಬೇಕಂತ ಮಾಡ್ರಿ?
ಯಾವ ನೀವ್ರಿ?
ಹ್ಞೂ,
ಇವನೊಂದು 76 ಬಿಡ್ತಿರ್ಲ.
76 ಬಿಡ್ಬೇಕಂತ. ತಮ್ಮ ಹೆಸರು ಏನಂದ್ರೆ?
ಭೀಮ್ಶಿ ಮುತ್ಯಪ್ಪ ಮಿನ್ಕಿರಿ.
ಓಕೆ ಸರ್, ನಮಸ್ಕಾರ. ನೋಡಿ ವೀಕ್ಷಕರಿಗೆ, ತಮ್ಮ ಒಂದು ಅಭಿಪ್ರಾಯವನ್ನು ಈಗ ಹಂಚಿಕೊಂಡಿದ್ದಾರೆ. ಅದೇ ತರನಾಗಿ ಈಗ ತುಂಬಾ ರೈತರು ಇವತ್ತು ಮಾರ್ಕೆಟ್ ನಲ್ಲಿ ತಮ್ಮ ಒಂದು ಎತ್ತುಗಳನ್ನ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಹಾಗೂ ರೇಟ್ ಬಗ್ಗೆನೂ ರೈತರಲ್ಲಿ ಹಾಗೂ ಖರೀದಿಗಾರರು, ವ್ಯಾಪಾರಸ್ಥರು ಅವ್ರದ್ದೇ ಆದ ಒಂದು ದಾಟಿಯಲ್ಲಿ ವಿಚಾರ ಮಾಡಕತ್ತಾರ. ಹಿಂಗಾಗಿ ನಾವು ನೋಡೋಣ ಇಲ್ಲಿ ರೈತರು ಏನಂತಾರ. ಹಿಂಗಾಗಿ ಮತ್ತೆ ಮಾರ್ಕೆಟ್ಗೆ ಸಂಬಂಧಪಟ್ಟಂಗೆ ಇವತ್ತು ಮಾರ್ಕೆಟ್ ಹೆಂಗೈತಿ ಇವತ್ತು ವಿಚಾರ ಮಾಡೋಣ. ಹಿಂಗಾಗಿ ಯಾವ್ದ್ರಿ ಎತ್ತ? ಯಾವ್ದ್ರಿ ಎತ್ತ?
ಬೊಮ್ಮಲಾಪುರದ.
ಬಂದಾಪುರ. ಎಷ್ಟ್ ಜೊತೆ ಅದಾವ್ರಿ ಇಲ್ಲಿ?
ಹೂವ ಯಾರು ಜೊತೆ?
ಯಾರ್ ಜೊತೆ ಅದಾವ್ರಿ? ಇವು ಎಷ್ಟೆಲ್ಲ ಅದಾವ್ರಿ?
ನಾಲ್ಕಲ್ಲಿ.
ನಾಲ್ಕಲ್ಲಿ ಅದಾವ್ರಿ. ಈಗ ಏನಂತ್ರಿ ಈಗ ರೇಟ್ ಹೇಳತ್ತಾರ?
ರೇಟ್ ಇವಕ್ಕ 1.10.
1.10 ಐತ್ರಿ. ಇವ್ರಿ?
ಅದು 52.
52. ಸಿಂಗಲ್ ಅದ?
ಹಾಂ, ಸಿಂಗಲ್ 52.
ಅದು ಸಿಂಗಲ್ ಐತೇನ್?
ಅದು ಸಿಂಗಲ್.
ಅದು ಇದು ಎಷ್ಟೆಲ್ಲ ಐತ್ರಿ?
ಇದು ನಾಲ್ಕಲ್ಲಿ ಅದು ಬಾಯ್ ಮಾಡಿದ್ವಿ.
ನಾಲ್ಕಲ್ಲಿ ಆದ್ರೆ ಬಾಯ್ ಮಾಡೈತನ್ರಿ. ಈಗ ಖರೀದಿಗಾರ ಎಷ್ಟು ಕೇಳಾಕತ್ತಾರ?
ಏನ್?
ಖರೀದಿಗಾರ ಎಷ್ಟು ಕೇಳಾಕತ್ತಾರ?
ಇವನ 85 ಬರತ್ತಾರ.
ಹ್ಞೂ ರೀ, 85 ಕೇಳಾಕತ್ತಾರ. ನೀವು ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಿ?
95 ಆರು ಬಿಡ್ತೀರಿ.
95. ಹಾಂ ಹಾಂ. ನಿಮ್ಮ ಹೆಸರು ಏನಂದ್ರಿ?
ಕರಿಯಪ್ಪ.
ಕರಿಯಪ್ಪ.
ನೋಡಿ ವೀಕ್ಷಕರಿಗೆ, ಕರಿಯಪ್ಪ ಅವರು ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಈಗ ಅದೇ ತರನಾಗಿ ಈಗ ಖರೀದಿಗಾರರಿಗೆ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾರೆ ಎತ್ತುಗಳನ್ನ ಪರ್ಚೇಸ್ ಮಾಡೋದಕ್ಕೋಸ್ಕರ. ಈಗ ಮತ್ತೆ ಅದೇ ತರ ಈಗ ಮುಂದಿನವಾಗಿ ನಾವು ಇದೇ ಸಾಲಿನಲ್ಲಿ ನೋಡಿ ಈಗ ಒಂದು ದೊಡ್ಡದಾದಂತ ತಳಿ ಆನೆ ಗಾತ್ರದ ಎತ್ತುಗಳನ್ನ ಈಗ ಲೈನ್ ಅಲ್ಲಿ ನೋಡ್ತಾ ಇದ್ರೆ. ಇದೇ ತರನಾಗಿ ಈಗ ತುಂಬಾ ಯಾವ್ರ ಏನಾರ ಕಮತಿಗೆರೆ ಎತ್ತು ತೊಳಕ್ ಬಂದಾರ. ಹ್ಮ್, ಹೆಂಗೈತ್ರಿ ಮಾರ್ಕೆಟ್ ರೀ ಇವತ್ತು?
ಐತ್ ನೋಡ್ರಿ.
ಎಷ್ಟ್ ಜೊತೆ ತಂದ್ರಿ?
ಈಗ ನೋಡಕ್
ನೀವು ಎತ್ ನೋಡಾಕ ಖರೀದಿ ಮಾಡ್ಬೇಕಂತ. ಅಣ್ಣಾರ ಯಾವ್ರಿ?
ಇಲ್ಲ ತಪ್ಪಸ್ಕಟ್ರಿ.
ಹೌದನ್ರಿ? ಎಷ್ಟ್ ಜೊತೆ ಅದಾವ್ರಿ?
ಇದು ಒಂದ್ ಜೋಡಿ ಅದಾವ.
ಇದಾವ್ರ? ಏನ್ ಎಷ್ಟೆಲ್ಲ ಅದಾರ?
ಕಡೆಯಲ್ಲಿ ಅದಾವ್ರಿ.
ಕಡೆಯಲ್ಲ ಅದಾವ್ರಿ. ಈಗ ಏನ್ ರೇಟ್ ಐತ್ರಿ?
ಏನ್ 1.45 ಹೇಳ್ಯಾವ್ರಿ.
1.45 ರೀ. ಈಗ ಎಷ್ಟ್ ಬಂದ್ರ ಬಿಡವ್ರಿ?
1.30 ಬಂದ್ರ ಬಿಡ್ಬೇಕ್ರಿ.
1.30 ಬಂದ್ ಬಿಡವ್ರಿ. ಓಕೆ. ಆತ್ಮೀಯ ವೀಕ್ಷಕರೇ, ಈಗ ನೋಡಿ ಹಾಗೆ ಮುಂದೆ ನಾವು ನಿಮ್ಗೆ ಬೇರೆ ತರನಾದ ಒಂದು ಎತ್ತುಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ತುಂಬಾ ಇವತ್ತು ಮಾರ್ಕೆಟ್ ನಲ್ಲಿ ತುಂಬಾ ಒಂದು ಎತ್ತುಗಳು ಇವತ್ತು ಆಗಮಿಸಿದಾವೆ. ಹಾಗೆ ರೈತರು, ಖರೀದಿಗಾರರು ಈಗ ಮಾರ್ಕೆಟ್ ನಲ್ಲಿ ತಮ್ಗೆ ಬೇಕಾದಂತ ಎತ್ತುಗಳನ್ನ ಈಗ ಪರೀಕ್ಷೆ ಮಾಡ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಬೇಕಾದಂತ ಎತ್ತುಗಳನ್ನ ಈಗ ತಗೊಳ್ತಾ ಇದ್ದಾರೆ. ಅದೇ ತರನಾಗಿ ಯಾವ್ರಿ ಏನಾರು ಯಾವ್ರು? ಹಾ, ನಮಸ್ಕಾರ ಏನಾರು.
ನಮಸ್ಕಾರ.
ಯಾವ್ದ್ರಿ ಎತ್ತರ?
ವೆಂಕಟೇಶ್ವರ.
ಎಂಟಜ್ಜರ? ಎಷ್ಟೆಲ್ಲ ಅದಾರ ಅವ್ರು?
ಯಾರಲ್ಲ ಇದಾವ.
ಆರಲ್ಲ. ಅವ್ರಿ?
ಅವು ಬಾಯ್ ಮೇಡಮ್.
ಅವ್ ಬಾಯ್ ಮಾಡವ. ಏನಂತ್ರಿ ಮಾರ್ಕೆಟ್ ರೀ?
ಏ ಮಾರ್ಕೆಟ್ ಬೀರ್ಸೈತಿ.
ಬಿರ್ಸೈತ್ರಿ. ಖರೀದಿಗಾರ ಏನ್ ಕೇಳ್ತಾರ?
ಅವ್ನು 1.30 ಕೇಳ್ತಾರ.
1.30 ಕೇಳ್ತಾರ. ಅವ್ರಿ?
ಅವು 1.15ಕ್ಕೆ.
1.15. ಮತ್ತೆಲ್ಲ ಫುಲ್ ಸ್ಟ್ರಾಂಗ್ ಅದ ಬೇಕಾದಂಗ.
ಮಾರ್ಬೇಕು, ಗಿರಕಿಲ್ಲ.
ಹೌದಲ್ರಿ? ಹಾ ಹಾ ಹೌದ್ರ?
ಗಟ್ಟಿ ಗಿರಕಿಲ್ಲ. ಹ್ಞೂ.
ಹೆಂಗದ್ರಿ ಮಾರ್ಕೆಟ್ ಇವತ್ತ?
ಮಾರ್ಕೆಟ್ ಬಿರ್ಸೈತ್ರಿ.
ಬಿರ್ಸೈತ್ರಿ.
ಬಿರ್ಸೈತಿ.
ಈಗ ಕೆಲಸ ಮಂದಿ ಆ ಸುಳಿ ಬಗ್ಗೆ ಹೇಳ್ತಾರಲ್ರಿ.
ಏ ಸುಳಿ ಇದ್ರ ತಗೊಂಡ್ರಿ ಆ ಸುಳಿಗಳು ಎಲ್ಲಿ ಇವಕ್ಕ?
ಹ್ಞೂನ್ರಿ, ಸುಳಿ ಇಲ್ರಿ.
ಇಲ್ಲ.
ಈಗ ಸುಳಿ ಬಗ್ಗೆ ಯಾಕೆ ತಗೋಬಾರ್ದಂತ ನಿಮ್ಗ್ ಗೊತ್ತಿದ್ದ ಮಾಹಿತಿಯನ್ನ ನಮ್ಗೆ ಹೇಳ್ರಿ.
ಸುಳಿ ಗೊತ್ತಿದೆ ಅಂದ್ರ ರೈತರು ನಾವು ವ್ಯಾಪಾರಸ್ಥರ ಕಡೆ ಸುಳಿ ರೈತ ಇದೆ, ಒಂದು ಕಾಯಿ ಸುಳಿ, ಕಸಬ ಸುಳಿ, ಇನ್ನಿತರ ಸುಳಿ ಬರ್ತಾವು.
ಹ್ಞೂನ್ರಿ.
ಅದಕ್ಕಾಗಿ ಅವ್ನು ಕಟ್ಟಿದ ಮನಿ ಇದಾಕಿರ್ತಾವ ಅಂತೇಳಿ ತಗೊಂಡಿಲ್ಲ ರೈತರು.
ಹೌದನ್ರಿ? ಈಗ ಆ ಸುಳಿ ಇದ್ದಂತ ಎತ್ತುಗಳನ್ನ ತಗೊಂಡು ಕೆಲವೊಬ್ರ ಮನೆಗೆ ದೋಷ ಐತೆ ಐತ್ರಿ.
ದೋಷ ಐತಿ, ದೋಷ ಐತಿ,
ಹಾ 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 ಅದಕ್ಕೆ ಕೆಲವು ಮಂದಿ ತೊಗೊಳಂಗಿಲ್ಲ.
ತಗೊಳಂಗಿಲ್ಲ.
ಈಗ ಸುಳಿ ಅಂದ್ರೆ ಯಾವ ತರ ಬರುತ್ತೆ? ಇನ್ನು ಇಲ್ಲಿ ಇದ್ರಲ್ಲಿ ಬರ್ತೋ ಏನಪ್ಪ?
ಹಿಂದ ಬಾಳ ಇರ್ತಾವ, ಇನಿ ಮ್ಯಾಗ ಇರ್ತೈತಿ, ಇನ್ನಿತರ ಇಲ್ಲಿ ಇರ್ತಾವ, ಗಂಗ ಹೋಗಲಿ ಇರ್ತಾವ, ಇನ್ನಿತರ ಇರ್ತಾವ.
ಹ್ಞೂನ್ರಿ. ಹೌದನ್ರಿ? ಈಗ ಎತ್ತುಗಳನ್ನ ಈಗ ರೈತರ ಪರ್ಚೇಸ್ ಮಾಡಕ್ ಬಂದಿರ್ತಾರ, ಏನೇನ್ ಪರೀಕ್ಷೆ ಮಾಡ್ತಾರ ನಿಮ್ಗ್ ಗೊತ್ತಿದ್ದಂಗ?
ಹ್ಮ್. ಅದ ಈಗ ಕಾಯಿ ಸುಳಿ, ಕಸಬ ಸುಳಿ, ಕೈಕಾಲ ಸುದ್ದ, ಇನ್ನಿತರ ಎಲ್ಲ ಪರೀಕ್ಷೆ ಮಾಡ್ತಾರೆ.
ಹ್ಮ್ ಹ್ಮ್ ಕಾಲ್ನಾಗ ಹೋಗಿದ್ದು ಬಿಟ್ಟಿದ್ದು.
ಹಾ, ಹೋಗಿದ್ದು ಬಿಟ್ಟಿದ್ದು ಎಲ್ಲ ನೋಡ್ತಾರೆ.
ಹ್ಞೂನ್ರಿ. ಆಮೇಲೆ ಇನಿ ಹತ್ರ. ಹ್ಮ್ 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 ಹೌದನ್ರಿ?
ಎಲ್ಲ ನೋಡ್ತಾರೆ.
ಹೇಗೆ ಆದ್ರೂ ಮಾರ್ಕೆಟ್ ಇವತ್ತು ಡೌನ್ ಐತಂತ್ರಿ.
ಹಾ, ಡೌನ್ ಐತ್ರಿ, ಡೌನ್ ಐತಿ.
ಹೌದಲ್ರಿ? ಎತ್ತಿಗೆ ಬಾಳ ಬಂದವನ್ರಿ ಇವತ್ತ?
ಹೌದು, ಎತ್ ಭಾಳ ಕೊಡ.
ಹೌದಲ್ರಿ? ಎತ್ತು ಬಾಳ ಕೂಡ ಇರತ್ತ ಹೋದ್ ಸಲ ಮಾರ್ಕೆಟ್ಗಿಂತ ಈ ಸಲ ಬಾಳ ಅದಾರ.
ಹ್ಮ್.
ಊರ
1.35.
ಕೇಳ್ರಿ ಅಜ್ಜರ, ನೋಡ್ರಿ ಎತ್ತ ಚಲೋ ಅದಾವ, ಕೇಳ್ತಿರ್ನ ನೋಡಿ ಬರ್ರಿ. ಏನ್ ಹಿಂಗ ರೇಟ್ ಕೇಳ್ತಾರ ಹೋಗ್ತಾರ, ಹೌದಲ್ರಿ?
ಹೇಳೋದು ಹೋಗೋದು ಇರ್ತಾವ್ರಿ.
ಹ್ಮ್
ಮನಸ್ಸು ಬಂದ್ರೆ ತಗೋಬೇಕಲ್ರಿ.
ಹೌದೌದೌದೌದು. ಅಲ್ಲ, ಎತ್ ಫಸ್ಟ್ ಕ್ಲಾಸ್ ಅದಾವಲ್ರಿ, ಮಣಗಂಡ ಅದಾವ, ಹೌದಲ್ರಿ?
ಅದ ಅದಾವ.
ಹ್ಞೂನ್ರಿ, ನೋಡಾಕ ಚಂದ ಅದಾವು. ಆಮೇಲೆ
ಗಿರಾಕಿ ಗಿರಾಕಿ ಇನ್ನೂ ಆಗಿಲ್ರಿ. 1.35.
ಅದರ ಈಗ ಕೆಲವು ರೈತರು ಈಗ ಎತ್ತಿನ ಸುಳಿ ಬಗ್ಗೆ ಹೇಳ್ತಾರಲ್ರಿ, ಆ ಸುಳಿ ಬಗ್ಗೆ ಸ್ವಲ್ಪ ನಮ್ಗ್ ಮಾಹಿತಿ ಕೊಡ್ರಿ. ಎತ್ತ ತಗೋಬೇಕಾದ್ರೆ ಕೆಲವಷ್ಟು ಮಾಹಿತಿ ಹೇಳ್ತಾರ.
ಸುಳಿ ಬಗ್ಗೆ ಅನ್ನಕ್ಕೇನ್ರಿ, ಊರ್ಲು ಸುಳಿ ಅಂದ್ರ ಇಲ್ಲಿ ನರಕತ್ತಾವ, ಅವ್ನ್ ತಗೋಬಾರ್ದು.
ಹ್ಞೂನ್ರಿ. ಹ್ಮ್ ಹ್ಮ್ ಹ್ಞೂ ಹ್ಞೂನ್ರಿ.
ಏನ್ರಿ, ಹಣಿ ಮ್ಯಾಗ ಯಾಡಿದ್ರು ತಗೋಬಾರ್ದು. ಇನಿ ಹತ್ರನ ಇದ್ನಂದ್ರ ಅದನ್ನ ತಗೋಬಾರ್ದು, ಕಾಯಿ ಸುಳಿ ಆಕತಿ.
ಅದನ್ನು ಹಾ ಹಾ
ಬಾಲ್ದ ತಲೆ ಅಂಡ್ ಬಾಲ್ದಾಗ ಸುಳಿ ಇತ್ತಂದ್ರ ತಗೋಬಾರ್ದು, ಕಸ್ಬರ್ ಸುಳಿ ಆಕತಿ.
ಹ್ಮ್ ಹೌದನ್ರಿ.
ಇಷ್ಟ.
ಹ್ಮ್ ಹ್ಮ್ ಕಾಲಾಗಿದ್ರ
ಕಾಲಾಗಿತ್ತು ತಗೋಬಾರ್ದು.
ಕಾಲಾಗ ಅನ್ನಕ್ಕೇನ ಅಲ್ಲೇ ಚಿಟ್ಕೋಳ ಮ್ಯಾಗ ಅಲ್ಲೇ ನಾಲ್ಕು ಬಟ್ನ್ಯಾಗ ಇದ್ರ ತಗೋಬಾರ್ದು.
ತಗೋಬಾರ್ದ್ರಿ. ಹ್ಮ್ ಹ್ಮ್.
ಅಷ್ಟೇ ಕರೆ.
ಈಗ ಅವ್ನ್ ತೋದ್ರಲಿಂದ ಮನಿಗ್ ಏನಾದ್ರು ಪೆಟ್ಟಾಕ?
ಹಾ, ಸ್ವಲ್ಪ ಪೆಟ್ ಹಾಕಿರ್ತಾರ ಒಬ್ಬೊಬ್ರು. ಒಬ್ಬೊಬ್ರು ತಿಳ್ಕೊಳೋರಿಗೆ ಪೆಟ್ ಆಕತಿ, ತಿಳ್ಕೊಲಾರ್ದವ್ರು ತಗೋತಾರ.
ಹ್ಮ್ ಹ್ಮ್
ನೀ ಇನಿ ಹತ್ತಲ್ಲಿ ಇದ್ರ ತಗೋತಾರ,
ನಾ ತಗೊಂತೀವಿ ಬಿಡಪ್ಪ.
ಹ್ಮ್
ಯಾವ ಇದ್ರ ತಗೋ, ಅವ್ರಿಗೆ ಆಗಿ ಬರ್ತೈತೆ ಅಂತ ತಗೊಂಡವ್ರು ತಗೋತಾರ.
ಹ್ಮ್ ಅದ ಈಗ ಕೆಲವೊಬ್ರು ರೈತರು ಅಲ್ಲೆಲ್ಲಾ ಎತ್ತುಗಳನ್ನ ಪರೀಕ್ಷೆ ಮಾಡಾಕತ್ತಿದ್ರ, ಆಮೇಲೆ ಬಾಲ್ದಲ್ಲಿ ಚೆಕ್ ಮಾಡಾಕತ್ತಿದ್ರು, ಇಣಿಯಲ್ಲಿ ಚೆಕ್ ಮಾಡಾಕತ್ತಿದ್ರ, ಅದ್ರ ಬಗ್ಗೆ ಕೇಳಿದ್ರ ಅದಕ್ಕ ನಮ್ಗ.
ಹಂಗು ಹಂಗು ಕುಡಿ. ಹ್ಮ್ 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 ಬಾಳಷ್ಟ್ ಮಂದಿ ತಗೊಳೋದಿಲ್ರಿ, ಪೆಟ್ ಕೊಡ್ತೈತೆ ಅದು ಮಣ್ತನಕ.
ಹ್ಞೂ. ಹಾ ಹಾ ಹ್ಞೂ.
ಮತ್ತೆ ಒಬ್ಬೊಬ್ರು ಅವ್ರಿಗೆ ಆಗಿ ಬಂದವ್ರು ತಗೋತಾರ ಅವ್ರು.
ತಗೊಂತಾರ. ಕೆಲವು ಮಂದಿ ಅದನ್ನ ನೋಡಾಕ್ ಹೋಗಂಗಿಲ್ಲ.
ತಗೋತಾರ. ಹ್ಮ್ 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 ಒಬ್ಬೊಬ್ರು ಅಂತಾರ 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 ಒಬ್ಬೊಬ್ರು.
ನಮ್ಗೇನ್ಪಾ ಬಸವಣ್ಣ ಬೇಕಷ್ಟ, ಹೌದಲ್ರಿ? ನಮ್ಗೇನ್ ಬೇಕು ಬಸವಣ್ಣ ಬೇಕ. ಆ ಸುಳಿ ಸುಳಿ ಕೆಲಸ ನೋಡಲ್ಲ.
ಹಾ, ವಿಚಾರ ಮಾಡ್ಬೋದು.
ಆದ್ರ ಒಬ್ಬ ಪಕ್ಕ ರೈತ ಇದ್ದ ನೋಡೇ ನೋಡ್ತಾರ.
ಹ್ಮ್ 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 ನೋಡ್ತಾರೆ ನೋಡ್ತಾರೆ,
ಏನಂತೀರಿ? ಹೌದಲ್ರಿ?
ಎಲ್ಲಾರು ನೋಡ್ತಾರ, ಪಕ್ಕ ರೈತರು ನೋಡ್ತಾರೆ, ಎಲ್ಲಾರು.
ಎಲ್ಲಾರು ನೋಡ್ತಾರ.
ಎಲ್ಲಾರು ನೋಡ್ತಾರ.
ಅದು ಕರೆಕ್ಟ್ ಇದ್ದಾರ.
ಹ್ಞೂನ್ರಿ.
ಇವನ್ ನೋಡಿ, ಅಲ್ಲ ಎಲ್ಲಾ ರೈತರು ನೋಡ್ತಾರೆ.
ಎಲ್ಲಾ ರೈತರು ಎತ್ ನೋಡ್ಬೇಕಾರ ಮೊದ್ಲು ನೋಡುವ ಸುಳಿ.
ಕೋಳಿ ಕಾಲು ಕಾಲು ಕೈ
ಹಾ ಹ್ಞೂನ್ರಿ.
ಒಂದ ತಗೊಂಡವ
ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಒಂದಾಗೈತೆ ಅದು.
ಇವು ಯಾವ ಡಿಪಾರ್ಟ್ಮೆಂಟ್ ನೀವು?
ಅವನೊಂದ್ ಎರಡು ಕಟ್ಕೋರು.
ನಮ್ದು ಚಾನಲ್ ತರ ಹೇಳ್ರಿ.
ಚಾನಲ್ ಚಾನಲ್
ಹ್ಮ್ ಕೇಳ್ತಾರ ಅದ್ರ ಇನ್ನೊಂದ್ ಮತ್ತೆ.
ಹೆಂಗ್ರಿ ಎತ್ಕೊಳ್ರಿ?
ಹ್ಞೂ,
ಅವು ದೊಡ್ಡ ಹೋಗ್ತಾರ ನಮ್ಮ ಇವನ್ನ ಕೊಡು
ದೊಡ್ಡ ಅಂತ.
ಇವನ್ನ ನೋಡು.
ಹ್ಮ್ ಕೇಳ್ರಿ ಕೇಳ್ರಿ.
ಕೇಳ್ರಿ, ಯಾವ ಬೇಕು ಕೇಳ್ರಿ.
ಅಲ್ಲೇ ಮಲ್ಲ ಇವನ್ನ ನಾನು ಏನ್ ಹೇಳಿ ಅದು 80 ಹೇಳಲೇ ಹಡಿಬಿಟ್ಟೆ
ಕೇಳ್ರಿ. 1.35. 60 ಕೈಯಲ್ಲ.
ನೋಡಿ. ಇವನ್ನ ತಗೊಂಡ್ಬಿಡ್ರೆ
ಒಟ್ಟ ಬಟ್ ನಾಳೆ
1.18 ಕೇಳ್ರಿ, 1.25 ಕೊಡು. 1.18 ಕೇಳ್ತಾರೆ, 1.25 ಕೊಡು.
ಹ್ಮ್.
ಇವ್ರಿಗೆ ವಾಚಿ, ಇವ್ರ ಗಂಟು ವಾಚಿ.
ಅಲ್ಲ, ಅವ್ರವ್ರ ಶಕ್ತಿಗೆ ಅನುಗುಣವಾಗಿ ವಿಚಾರ ಮಾಡ್ಬೇಕಲ್ರಿ, ಹೌದಲ್ರಿ?
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ
ಆದ್ರ ಹೋದ್ರ ಹುಡ್ಕ್ಯಾಗ ಏನ್ರ
ಅಲ್ಲ ಆಯ್ತ್ರಿ, ಇವ್ರಿಗೆ ಗಂಟ್ನ್ಯಾಗ ವಾದ್ಯ.
ಹ್ಮ್, ಹೌದೌದು.
ಅಲ್ಲ, ಗುರ್ತು ತಗೊಳ್ಳಿ ಅವೇನು.
ಅದೇ ಹೇಳ್ತೀನಿಲ್ಲ, 100 ಕೊಟ್ರೆ ಹೊಡಕ 2 ದಿನ ಹೊಡ್ಕೊಂಡು ಹೊಡೆದ್ ರೊಕ್ಕ ಕೊಡ.
ಒಟ್ಟ 1 ಲಕ್ಷ ಅನ್ನೋಂಗಿಲ್ಲ ನೋಡಪ್ಪ, ಈಚೆ ಕಡೆ ಮಾತಾಡು.
ಹೌದೌದು. ಅಲ್ಲ, ಈಗ ಮಾರ್ಕೆಟ್ನ್ಯಾಗ ಬಸವಣ್ಣಂಗ ವ್ಯಾಲ್ಯೂ ಐತ್ರಿ ಈಗ, ಹೌದಲ್ರಿ? ಈಗ ಹೆಚ್ಚು ಕಮ್ಮಿ ಒಂದ್ ಜೊತೆ ಬೇಕಂದ್ರೆ ಒಂದ್ ತೊಲಿ ಬಂಗಾರ ತಗೊಂಡಂಗ,
ಹೆಚ್ಚಿಗೆ ನಿನ್ನ ಹೆಚ್ಚಿಗೆ.
ಹೌದಲ್ರಿ?
ಬೇಡ ಅಂತ ನಾಳೆ.
ಹಾ.